ಕಾಫಿ ನಾಡಿನಲ್ಲಿ ಒಂದೇ ದಿನ ಹೃದಯಾಘಾತಕ್ಕೆ ಇಬ್ಬರು ಸಾವಿಗೀಡಾಗಿದ್ದಾರೆ. ಇಪ್ಪತ್ತೇಳು ವರ್ಷದ ಮೀನಾಕ್ಷಿ ಹಾಗೆ ಎಪ್ಪತ್ತೈದು ವರ್ಷದ ಸುಮಿತ್ರೆ ಗೌಡ ಸಾವಿಗೀಡಾಗಿರುವಂಥದ್ದು. ನೋಡಿ, ಕಾಫಿನಾಡಲ್ಲಿ ಒಂದೇ ದಿನ ಹೃದಯಾಘಾತಕ್ಕೆ ಇಬ್ಬರು ಸಾವು. ಇಪ್ಪತ್ತೇಳು ವರ್ಷದ ಮೀನಾಕ್ಷಿ, ಎಪ್ಪತ್ತೈದು ವರ್ಷದ ಸುಮಿತ್ರೆ ಗೌಡ ಸಾವಿಗೀಡಾಗಿರುವಂಥದ್ದು. ಮೂಡಿಗೆರೆಯ ಭಾರತಿ ಬೈಲು ಹೆಚ್ ಹೊಸಳ್ಳಿಯ ನಿವಾಸಿಗಳು ಇವರು. ಎದೆ ಉರಿಯಂತ ಆಸ್ಪತ್ರೆಗೆ ದಾಖಲಾಗಿದ್ದಂತಹ ಮೀನಾಕ್ಷಿ ಸಾವಿಗೀಡಾಗಿದ್ದಾರೆ. ಇನ್ನು ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿದ್ದಾರೆ. ಇನ್ನು ಸುಮಿತ್ರೆ ಗೌಡ, ಎಪ್ಪತ್ತೈದು ವರ್ಷದ ಸುಮಿತ್ರೆ ಗೌಡ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿರುವಂಥದ್ದು. ಬಿ ಹೊಸಳ್ಳಿ ಗ್ರಾಮದ ಎಪ್ಪತ್ತೈದು ವರ್ಷದ ಸುಮಿತ್ರೆ ಗೌಡ ನಿಧನರಾಗಿದ್ದಾರೆ. ಚಿಕ್ಕಮಗಳೂರು ಮೂಡಿಗೆರೆ ತಾಲೂಕಿನಲ್ಲಿ ನಡೆದಂತಹ ಹೃದಯಾಘಾತ ಇದು. ಇಡೀ ಕಾಫಿನಾಡಿನಲ್ಲಿ ಒಂದೇ ದಿನಕ್ಕೆ ಇಬ್ಬರು ಸಾವಿಗೀಡಾಗಿರುವಂಥದ್ದು, ಅದು ಕೂಡ ಹೃದಯಾಘಾತದಿಂದ. ಇಪ್ಪತ್ತೇಳು ವರ್ಷದ ಮೀನಾಕ್ಷಿ ಜೊತೆಗೆ ಎಪ್ಪತ್ತೈದು ವರ್ಷದ ಸುಮಿತ್ರೆ ಗೌಡ ಸಾವಿಗೀಡಾಗಿದ್ದಾರೆ. ಮೂಡಿಗೆರೆಯ ಭಾರತಿ ಬೈಲು ಹೆಚ್ಚು ಹೊಸಳ್ಳಿಯ ನಿವಾಸಿಗಳು ಇವರು. ಎದೆಯುರಿ ಅಂತ ಆಸ್ಪತ್ರೆಗೆ ದಾಖಲಾಗಿರ್ತಾರೆ ಮೀನಾಕ್ಷಿ, ಆದ್ರೆ ಆಸ್ಪತ್ರೆಯಲ್ಲೇ ಸಾವಿಗೀಡಾಗಿದ್ದಾರೆ. ಇನ್ನು ಮನೆಯಲ್ಲಿ ಇದ್ದಕ್ಕಿದ್ದಂತೆ ಎಪ್ಪತ್ತೈದು ವರ್ಷದ ಸುಮಿತ್ರೆ ಗೌಡ ಕುಸಿದು ಬಿದ್ದು ಸಾವಿಗೀಡಾಗಿರುವಂಥದ್ದು. ಬಿ ಹೊಸಳ್ಳಿ ಗ್ರಾಮದ ಎಪ್ಪತ್ತೈದು ವರ್ಷದ ಸುಮಿತ್ರೆ ಗೌಡ ನಿಧನರಾಗಿದ್ದಾರೆ. ಚಿಕ್ಕಮಗಳೂರು ಮೂಡಿಗೆರೆ ತಾಲೂಕಿನಲ್ಲಿ ಹೃದಯಾಘಾತ ಸಂಭವಿಸಿದೆ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ. ಹೃದಯಾಘಾತ ಅಂದಾಗ ಮೊದಲೆಲ್ಲ ವಯಸ್ಸಾದವರಿಗೆ ಆಗ್ತಾ ಇತ್ತು, ಅಂದ್ರೆ ವಯಸ್ಸಾದವರಿಗೆ ಹೃದಯಾಘಾತ ಆಗ್ತಾ ಇತ್ತು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಯುವಕ ಯುವತಿ ಹಾಗೂ ಮಧ್ಯ ವಯಸ್ಕ ಎಲ್ಲರಿಗೂ ಕೂಡ, ಅಂದ್ರೆ ಮಧ್ಯ ವಯಸ್ಕರು ಎಲ್ಲರಿಗೂ ಕೂಡ ಹೃದಯಾಘಾತವಾಗ್ತಾ ಇರುವಂಥದ್ದು. ಆದ್ರೆ ಹೃದಯಾಘಾತಕ್ಕೆ ನಿಖರ ಕಾರಣ ಏನು ಅಂತ ಇನ್ನೂ ಕೂಡ ಗೊತ್ತಾಗಿಲ್ಲ. ಯುವಕ ಯುವತಿಯರು ನೋಡಿ, ಇಪ್ಪತ್ತೇಳು ವರ್ಷದ ಯುವತಿ ಈಕೆ, ಜಸ್ಟ್ ಟ್ವೆಂಟಿ ಸೆವೆನ್ ಇಯರ್ಸ್ ಈಕೆಗೆ, ಈಕೆ ಹೃದಯಾಘಾತದಿಂದ ಸಾವಿಗೀಡಾಗಿದ್ದಾರೆ ಚಿಕ್ಕಮಗಳೂರಿನಲ್ಲಿ. ಎದೆ ಉರಿ ಕಾಣಿಸ್ಕೊಳ್ಳುತ್ತೆ ಅಂದ್ರೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆದ್ರೆ ಆಸ್ಪತ್ರೆಯಲ್ಲೇ ಇವರು ಸಾವಿಗೀಡಾಗಿರುವಂಥದ್ದು.
ಬರೀ ಜ್ವರ, ಮೂರು ದಿನದಿಂದ ಜ್ವರ ಅಂತ ಅಷ್ಟೇ. ನಿನ್ನೆ ಚೆನ್ನಾಗಿದ್ಲು, ಮೊನ್ನೆ ನಿನ್ನೆ ಎಲ್ಲ ಚೆನ್ನಾಗಿದ್ಲು. ಆದ್ಮೇಲೆ ಸಂಜೆ, ನಿನ್ನೆ ಸಂಜೆ ಬರೀ ಮಧ್ಯ ಭಾಗ ಅಷ್ಟೇ ಉರಿ ಅಂತ ಹೇಳಿ ಕರ್ಕೊಂಡು ಬಂದ್ವಿ, ರಿಲೇಟಿವ್ ಗಾಡಿಯಲ್ಲೇ ಕರ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ಅಲ್ಲಿಂದ ಬರಬೇಕಾದ್ರೆ ಇಲ್ಲಿ ಡೆತ್ ಅಂತ ಆಯ್ತು.
ಏನು ಕೆಲಸ?
ಕೂಲಿ ಕೆಲಸ ಮಾಡ್ತಾಳೆ.
ಯಾವ ಊರು?
ಭಾರತಿ ಬೆಲ್ ಬೆಳಗೋಡು.
ಬೆಳಗೊಳ. ಏನು ಹೆಸರು?
ಮೀನಾಕ್ಷಿ.
ನೀವೇನಾಗಬೇಕು ಅವರಿಗೆ?
ತಂಗಿ.
ತಂಗಿನಾ?
ಹಾಂ,
ಹಾಂ ಹಾಂ. ನೀವು ಎಷ್ಟು ಜನ ಮಕ್ಕಳು ನೀವು?
ಐದು ಜನ.
ಅಪ್ಪ ಅಮ್ಮ ಹಾಂ ಹಾಂ.
ಇದ್ದಾರೆ.
ಏನು ಎಲ್ಲ ಕೂಲಿ ಕೆಲಸ ಮಾಡ್ಕೊಂಡು.
ಹಾಂ, ಎಲ್ಲ ಕೂಲಿ ಕೆಲಸನೇ.
ನಿನ್ನೆ ಎಷ್ಟೊತ್ತಿಗೆ ಆಗಿದೆ? ಎಷ್ಟೊತ್ತಿಗೆ ಅದು?
ನಿನ್ನೆ ಒಂದು ಆರೂವರೆಗೇನೋ ಎದೆ ನೋವು ಅಂತ ಅಷ್ಟೇ ಹೇಳಿದ್ದು.
ಹ್ಞೂ
ಎದೆ ನೋವು ಅಂದ್ರೆ ಮಧ್ಯಭಾಗ ಉರಿ ಅಷ್ಟೇ, ಎದೆ ನೋವಲ್ಲ ಫುಲ್ಲು ಅಷ್ಟೇ, ಉರಿ ಅಂತ ಹೇಳಿದ್ದಷ್ಟೇ.
ಹ್ಞೂ
ಮತ್ತೆ ಕರ್ಕೊಂಡು ಬಂದ್ವಿ ಯಾವಾಗಲೇ ರಿಲೇಟಿವ್ ಗಾಡಿಯಲ್ಲೇ.
ಹ್ಞೂ ಹ್ಞೂ.
ಅಷ್ಟೊತ್ತಿಗೆ ಇಲ್ಲಿ ಬರ್ಬೇಕಾದ್ರೆ ಡೆತ್ ಆಗ್ಬಿಟ್ಲು.
ಎಲ್ಲಿ ಅಲ್ಲಿ ಹತ್ತಿರದಲ್ಲಿ ಯಾವುದೋ ಆಸ್ಪತ್ರೆ ಇಲ್ಲ?
ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ ಮೊನ್ನೆ, ಬಿ ಪಿ ಲೋ ಅಂತ ಅಷ್ಟೇ ಹೇಳಿದ್ರು. ಮತ್ತೆ ಜ್ವರ ಏನು.